ಖಾಸಗಿ ವಲಯ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ನೌಕರರು, ಕಾರ್ಮಿಕರು, ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದ ನಿವೃತ್ತ ನೌಕರರು, ಪಿಂಚಣಿದಾರರು, ಅದರಲ್ಲೂ EPFO ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ EPFO ನೌಕರರು ಹಾಗೂ ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ, ಮಿನಿಮಮ್ Pension ಬಗ್ಗೆ ಹಾಗೂ ಹೆಚ್ಚುವರಿ ಪಿಂಚಣಿಯನ್ನು ಪಡೆಯುವ ವಿಧಾನಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಹೋರಾಟವನ್ನು ಮಾಡ್ತಿದೆ. ಈ ಹೆಚ್ಚುವರಿ ಪಿಂಚಣಿ ಕೇಂದ್ರ ಸರ್ಕಾರ ಯಾವಾಗ ಘೋಷಣೆ ಮಾಡುತ್ತೆ? ನೌಕರರಿಗೆ, ಕಾರ್ಮಿಕರಿಗೆ, KSRTC ನೌಕರರಿಗೆ ಪಿಂಚಣಿ ಲೆಕ್ಕಾಚಾರ ಏನು? ಹೆಚ್ಚುವರಿ ಪಿಂಚಣಿಯನ್ನು ಯಾವ ರೀತಿಯಲ್ಲಿ ಪಡ್ಕೊಬೋದು ಹಾಗೂ ಹೆಚ್ಚುವರಿ ಹಣವನ್ನು ಪಡ್ಕೊಳ್ಳೋ ವಿಧಾನಗಳನ್ನು ಈ ದಿನ ತಮ್ಮ ಮುಂದೆ ತಿಳಿಸ್ತೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಒಂದು ದಶಕಗಳಿಂದ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು ನಮ್ಮ ಪಿಂಚಣಿ, ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಹಲವಾರು ಹೋರಾಟ, ಪ್ರಧಾನಮಂತ್ರಿಗಳನ್ನು ಭೇಟಿಯಾಗಿರ್ಬೋದು, ಕೇಂದ್ರ ಸಚಿವರುಗಳನ್ನು, ಅದರಲ್ಲೂ ಇಂಪಾರ್ಟೆಂಟಾಗಿ ಕೇಂದ್ರ ಕಾರ್ಮಿಕ ಖಾತೆ ಸಚಿವರುಗಳನ್ನು ಭೇಟಿ ಮಾಡಿದ್ರು, ಹಲವಾರು ಜನ ಸಂಸದರನ್ನು ಭೇಟಿ ಮಾಡಿದ್ರು, ರಾಜ್ಯಸಭಾ ಸದಸ್ಯರನ್ನು ಭೇಟಿ ಮಾಡಿ ನಮಗೆ ಸಿಗಬೇಕಾದಂತಹ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳನ್ನು ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನು ಮಾಡಿದರು. ಕಳೆದ ಬಜೆಟ್ನಲ್ಲಿ, ಅಂದರೆ ಫೆಬ್ರವರಿ 1ಕ್ಕೆ ಮಂಡನೆ ಮಾಡಿದಂಥ ಬಜೆಟ್ನಲ್ಲಿ ಕೂಡ ಹಲವಾರು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ನಮ್ಮ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಆಗತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಎಲ್ಲ ನಿರೀಕ್ಷೆಗಳು ಸುಳ್ಳಾಗಿದೆ. ಮುಂದಿನ CBT ಸಭೆಯಲ್ಲಾದರೂ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಉದಾಹರಣೆಗೆ ಕೇಂದ್ರ ಬಜೆಟ್ನಲ್ಲಿ, ಈಗ ಮಂಡಿಸಿರುವಂಥ ಬಜೆಟ್ನಲ್ಲಿ ಸುಮಾರು 28,183 ಕೋಟಿ ರೂಪಾಯಿಗಳನ್ನು ನಿಗದಿ ಮಾಡಿದೆ. ಅಡಿಷ್ನಲ್ ಬಜೆಟ್ನಲ್ಲಿ, ಈಗ ಬಜೆಟ್ ಪೂರ್ಣವಾಗಿ ಅಂಗೀಕಾರ ಆಗಿಲ್ಲ, ಅಡಿಷ್ನಲ್ ಬಜೆಟ್ ಮಾಡೋಕ್ಕೆ ಅವಕಾಶ ಇದೆ. ಈ ಅಡಿಷ್ನಲ್ ಬಜೆಟ್ನಲ್ಲಿ ಸುಮಾರು ಒಂದು 50,000 ಕೋಟಿ ರೂಪಾಯಿಯನ್ನು EPFO ಪಿಂಚಣಿಗೆ ನಿಗದಿ ಮಾಡಿದ್ದೆ. ಆದರೆ ಖಂಡಿತವಾಗಿಯೂ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳನ್ನು ಕೊಡೋಕ್ಕೆ ಅವಕಾಶಗಳಿದೆ. ಅದ್ರ ಜೊತೆಯಲ್ಲಿ ಯಾರೆಲ್ಲ ಅರ್ಹರಿದ್ದಾರೆ ಅವರೆಲ್ಲರಿಗೂ ಕೂಡ ಹೈಯರ್ Pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡೋಕ್ಕೂ ಕೂಡ ಅವಕಾಶಗಳನ್ನು ಮಾಡಿಕೊಡುತ್ತೆ. ಈ ಕನಿಷ್ಠ ಪಿಂಚಣಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಯಾಕೆ ಮೀನಾಮೇಷ ಎಣಿಸ್ತಾ ಇದೆ? ನಿವೃತ್ತರಾದ ನೌಕರರು, ಪಿಂಚಣಿದಾರರು ವೋಟರ್ಸ್ ಅಲ್ವಾ?
ಅವರು ಈ ದೇಶದ ಪ್ರಜೆಗಳಲ್ವಾ? ಅವರ ಹಕ್ಕುಗಳನ್ನು ಕೇಳೋದು ತಪ್ಪ? ಖಂಡಿತವಾಗಿಯೂ ತಪ್ಪಲ್ಲ. ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸುತ್ತೆ ಅನ್ನೋ ಒಂದು ಭರವಸೆ ಪ್ರತಿಯೊಬ್ಬರಿಗೂ ಇದೆ. ಅದ್ರ ಜೊತೆಯಲ್ಲಿ EPFನಲ್ಲಿ ಗರಿಷ್ಠ ಹಣವನ್ನು ಹಾಗೂ ಹೆಚ್ಚುವರಿ ಪಿಂಚಣಿಯನ್ನು ಪಡೆಯುವ ವಿಧಾನ ಹಾಗೂ ಲೆಕ್ಕಾಚಾರಗಳನ್ನು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿದೆ ಮಾಹಿತಿ. ಕೊನೆವರೆಗೂ ನೋಡಿ. ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂತಹ ನೌಕರರು ಹಾಗೂ ನಿವೃತ್ತರಾಗಿರುವಂಥ ನಿವೃತ್ತ ನೌಕರರು EPFOದಲ್ಲಿ ಹೆಚ್ಚಿನ ಪಿಂಚಣಿಯನ್ನು ಹೇಗೆ ಪಡ್ಕೊಳ್ಳೋದು, ಗರಿಷ್ಠ ಪಿಂಚಣಿ ಪಡೆಯುವ ವಿಧಾನ ಹಾಗೂ ಅದನ್ನು ಲೆಕ್ಕಾಚಾರ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಈ ದಿನ ತರ್ತಾ ಇದ್ದೀನಿ. 30 ವರ್ಷ ಸರ್ವಿಸ್ ಮಾಡಿದರೆ 2.59 ಕೋಟಿ ಹಣವನ್ನು ಪಡಿಬೋದಾ? ಹೇಗೆ ಪಡೆಯೋಕ್ಕೆ ಸಾಧ್ಯ? ಈಗಿನ PF ಠೇವಣಿ ಮೇಲೆ 8.25% ಬಡ್ಡಿ ಇದೆ. 5 ವರ್ಷದ ನಂತರ ಹಣವನ್ನು ವಾಪಸ್ ಪಡೆದ್ರೆ ಟ್ಯಾಕ್ಸ್ ಇಲ್ವಾ? ಇದು ಈ ಕನ್ಫ್ಯೂಷನ್ಗಳಿಗೆ <coughs> ಮಾಹಿತಿಯನ್ನು ಕೊಡೋಕ್ಕೆ ಬಂದಿದ್ದೀನಿ. ಖಾಸಗಿ ವಲಯದಲ್ಲಿ ಕೆಲಸ ಮಾಡುತ್ತಿರುವಂಥ ಪ್ರತಿಯೊಬ್ಬ ಉದ್ಯೋಗಿಗಳು ತಮ್ಮ ನಿವೃತ್ತಿ ಜೀವನವನ್ನು ಸೇಫ್ ಆಗಿ ಇಟ್ಕೊಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಅದಕ್ಕಾಗಿ ಅವರು ಅತ್ಯುತ್ತಮವಾದ ಉಳಿತಾಯದ ಮಾರ್ಗವನ್ನು, ಸೇವಿಂಗ್ ಸ್ಕೀಮ್ಗಳನ್ನು ಅಳವಡಿಸ್ಕೊಳ್ಳೋಕ್ಕಾಗಿ ನೋಡ್ತಾ ಇರ್ತಾರೆ. ನೌಕರರ ಭವಿಷ್ಯ ನಿಧಿ EPF ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ ಕಡಿತ ಮಾಡುವಂಥ ಸಣ್ಣ ಮೊತ್ತವನ್ನು ನಿವೃತ್ತಿಯ ವೇಳೆಗೆ ಕೋಟ್ಯಾಂತರ ರೂಪಾಯಿ ಮೊತ್ತವಾಗಿ ಕೊಡೋದು ಹೇಗೆ ಅಂತ ತಿಳಿಯೋಣ. ಅದರಲ್ಲೂ 30 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿದವರಿಗೆ ಸಿಗುವ ಮೊತ್ತದ ಲೆಕ್ಕಾಚಾರ ನಿಜಕ್ಕೂ ಅಚ್ಚರಿಯನ್ನು ಮೂಡಿಸುತ್ತೆ. EPF ಕಾರ್ಪಸ್ ಎಂದ್ರೇನು? EPFO ಮೂಲಕ ನಿರ್ವಹಿಸಲ್ಪಡುವ ಯೋಜನೆಯಲ್ಲಿ ಉದ್ಯೋಗಿ ಹಾಗೂ ಉದ್ಯೋಗಿದಾತರು, ಅಂದರೆ ಆ ಕಂಪನಿಗಳು ಇಬ್ಬರೂ ಕೂಡ ಸಮಾನವಾಗಿ ಕೊಡುಗೆಯನ್ನು ನೀಡುತ್ತಾರೆ. ಪ್ರಸ್ತುತ ಕೇಂದ್ರ ಸರ್ಕಾರವು EPFO ಪಿಂಚಣಿ ಮೇಲೆ 8.25%ರಷ್ಟು ಆಕರ್ಷಕ ಬಡ್ಡಿ ದರವನ್ನು ನೀಡುತ್ತೆ. ನೀವು ನಿವೃತ್ತರಾದಾಗ ಅಥವಾ ಕೆಲಸ ಬಿಟ್ಟಾಗ ಸಿಗುವ ಒಟ್ಟು ಮೊತ್ತವನ್ನು ಕಾರ್ಪಸ್ ಫಂಡ್ ಅಂತ ಕರೆಯಲಾಗತ್ತೆ. 30 ವರ್ಷಗಳ ಸೇವೆ ಸಲ್ಲಿಸಿದ ನಂತರ 50,000 ಸಂಬಳದ ಒಬ್ಬ ಉದ್ಯೋಗಿ ಇದ್ದಾನೆ, 50,000 ಸ್ಯಾಲ್ರಿ ಇದೆ ಅನ್ಕೊಂಡ್ರೆ ಅವರ ಲೆಕ್ಕಾಚಾರವನ್ನು ಯಾವ ರೀತಿ ಮಾಡ್ಬೋದು? ಒಬ್ಬ ವ್ಯಕ್ತಿ ಮಾಸಿಕವಾಗಿ ಮೂಲ ವೇತನ, ಬೇಸಿಕ್ ಪೇ 50,000 ರೂಪಾಯಿ ಇಟ್ಕೊಳ್ಳಿ. ಅದರಲ್ಲಿ 30 ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿದ್ರೆ ಅವರ ನಿಧಿ ಹೇಗಿರುತ್ತೆ?
ಉದ್ಯೋಗಿ ಸಂಬಳ 50,000, ಉದ್ಯೋಗಿಗಳ ಮಾಸಿಕ ಕೊಡುಗೆ 6,000 ರೂಪಾಯಿ ಕೊಟ್ಟ ಹಾಗೆ ಆಗತ್ತೆ. ಉದ್ಯೋಗಿಯ ಕೊಡುಗೆ EPF ಕೊಡುಗೆ 1,800 ರೂಪಾಯಿ, 1,825 ರೂಪಾಯಿ ಆಗತ್ತೆ. ವಾರ್ಷಿಕ ನಿರೀಕ್ಷಿತ ಬಡ್ಡಿ, ನಿರೀಕ್ಷಿತ ಹೆಚ್ಚಳ 5% ಹೈಕ್ ಆಗ್ತಾ ಹೋದರೂ ಕೂಡ ಪ್ರಸ್ತುತ ಬಡ್ಡಿ ದರದಲ್ಲಿ 8.25% ಇದೆ. ಅದರಲ್ಲಿ ನಿಮ್ಮ ನಿವೃತ್ತಿಯ ನಿಧಿ 30 ವರ್ಷಗಳ ನಂತರ 2,59,41,394 ರೂಪಾಯಿ ಆಗತ್ತೆ. ಉದ್ಯೋಗಿಗಳು ಇದರಲ್ಲಿ ಕೆಲವೊಂದು ಅಂಶಗಳನ್ನು EPSಗೆ ಕೂಡ ವರ್ಗಾವಣೆ ಮಾಡ್ತಾರೆ. ಅದರಿಂದಾಗಿ ನೀವು ಪೆನ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ತೆರಿಗೆ ವಿನಾಯಿತಿ ಹಾಗೂ ಬಡ್ಡಿ ಲೆಕ್ಕಾಚಾರವನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡೋದಾದರೆ, EPF ಖಾತೆಯು ಕೇವಲ ಉಳಿತಾಯವಷ್ಟೇ ಅಲ್ಲ, ತೆರಿಗೆ ಉಳಿತಾಯಕ್ಕೂ ಉತ್ತಮ ಮಾರ್ಗವಾಗಿದೆ, ಉತ್ತಮ ದಾರಿಯಾಗಿದೆ. ಬಡ್ಡಿ ಜಮೆ: EPF ಹಣಕ್ಕೆ ಪ್ರತಿ ತಿಂಗಳು ಬಡ್ಡಿಯನ್ನು ಲೆಕ್ಕ ಹಾಕಲಾಗತ್ತೆ ಹಾಗೂ ವರ್ಷದ ಕೊನೆಯಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡಲಾಗತ್ತೆ. 8Cಯ ಲಾಭ ಏನು? ಇನ್ಕಮ್ ಟ್ಯಾಕ್ಸು ಸೆಕ್ಷನ್ 8C ಇಂದ ಆಗುವಂಥ ಲಾಭಗಳೇನು ಅಂತ ನೋಡೋದಾದರೆ, ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ 8(3) ಅಡಿಯಲ್ಲಿ ವಾರ್ಷಿಕ 1.5 ಲ್ಯಾಕ್ಸ್ ರೂಪಾಯಿವರೆಗೂ ತೆರಿಗೆ ವಿನಾಯಿತಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ತೆರಿಗೆ ಮುಕ್ತ ವಿಡ್ರಾ ಅಂದರೆ ವಿಡ್ರಾ ಮಾಡ್ಕೊಳ್ಳೋಕ್ಕೆ, ವಿತೌಟ್ ಟ್ಯಾಕ್ಸು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಸತತ 5 ವರ್ಷಗಳ ಸೇವೆಯ ನಂತರ ಹಣವನ್ನು ಹಿಂಪಡೆದ್ರೆ, ವಿಡ್ರಾ ಮಾಡ್ಕೊಂಡ್ರೆ ಅದನ್ನು ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿ ಮಾಡುತ್ತೆ. ಯಾವುದೇ ಟ್ಯಾಕ್ಸನ್ನು ಕಟ್ಟಬೇಕಾಗಿರಲ್ಲ. ಆದರೆ ಉದ್ಯೋಗಿಯ ವಾರ್ಷಿಕ ಕೊಡುಗೆ ವರ್ಷಕ್ಕೆ 2.5 ಲಕ್ಷ ರೂಪಾಯಿ ಮೀರಿದರೆ ಹೆಚ್ಚುವರಿ ಮೊತ್ತದ ಮೇಲಿನ ಬಡ್ಡಿಗೆ ತೆರಿಗೆ ಅನ್ವಯ ಆಗತ್ತೆ. 2.5 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಅದಕ್ಕೆ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ. ಅಂದರೆ ವಾರ್ಷಿಕ ಕೊಡುಗೆ ನೀವು ಪಡ್ಕೊಂತದಲ್ಲ, ವಾರ್ಷಿಕ ಕೊಡುಗೆ 2.5 ಲಕ್ಷಕ್ಕಿಂತ ಮೀರಿದರೆ ಹೆಚ್ಚುವರಿ ಮೊತ್ತದ ಮೇಲಿನ ಬಡ್ಡಿ ತೆರಿಗೆಗೆ ಅನ್ವಯ ಆಗತ್ತೆ. ನಿವೃತ್ತಿಗೆ ಮುನ್ನ ನೀವೇನಾದರೂ ಹಣವನ್ನು ವಾಪಸ್ ಪಡೆಯಲು ಯಾವ್ಯಾವ ನಿಯಮಗಳಿದೆ, ಯಾವ್ಯಾವ ಕಂಡೀಷನ್ಗಳಿದೆ ಅಂತ ನೋಡಿದ್ರೆ, ತುರ್ತು ಸಂದರ್ಭಗಳಲ್ಲಿ EPF ಖಾತೆಯಿಂದ ಹಣವನ್ನು ಹಿಂಪಡೆಯಲು ಕೆಲವೊಂದು ಅವಕಾಶಗಳಿದೆ. ವೈದ್ಯಕೀಯ ತುರ್ತು ಪರಿಸ್ಥಿತಿ, ಗಂಭೀರ ಅನಾರೋಗ್ಯದ ಚಿಕಿತ್ಸೆಗಾಗಿ ಹಣವನ್ನು ಪಡ್ಕೊಳ್ಳಬಹುದು. ಮನೆ ಖರೀದಿ ಹಾಗೂ ನಿರ್ಮಾಣ, ಹೊಸ ಮನೆ ಖರೀದಿಸಲು, ಕಟ್ಟಲು ಹಾಗೂ ಹೌಸಿಂಗ್ ಲೋನನ್ನು ಮಾಡ್ಕೊಳ್ಳೋಕ್ಕೆ ನೀವು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಚಿಕಿತ್ಸೆಗಾಗಿ ಕೂಡ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿರುದ್ಯೋಗ, ಒಂದು ವೇಳೆ ನೀವು ಕೆಲಸವನ್ನು ಕಳೆದುಕೊಂಡ್ರೆ 2 ತಿಂಗಳು ಕಳೆದಿದ್ರೂ ಕೂಡ ಖಾತೆಯಲ್ಲಿರುವ ಸಂಪೂರ್ಣ ಮೊತ್ತವನ್ನು ಹಿಂಪಡೆಯಲು ಅವಕಾಶ ಇದೆ. ಪೂರ್ಣ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಉದ್ಯೋಗಿಗೆ 58 ಇಯರ್ಸ್ ಏಜ್ ಆದ ನಂತರ ಪೂರ್ಣವಾಗಿ ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಬಹಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇದೆ. ಕಂಪನಿಯನ್ನು ಚೇಂಜ್ ಮಾಡಿದಾಗ ಹಳೆಯ PF ಹಣವನ್ನು ಹಿಂಪಡೆಯೋದು. ಹಾಗೆ ಮಾಡಬೇಡಿ ದಯವಿಟ್ಟು. ಈಗ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾ ಇರ್ತೀರಿ, ಒಂದು 5 ವರ್ಷ ಮಾಡಿದ್ದೀರಿ, ಮಾಡ್ತಿದ್ದಂಗೆ ಆ ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿಗೆ ಜಾಯ್ನ್ ಆಗ್ತಿದ್ದಂಗೆ ಆ ಕಂಪ್ನಿಲಿ ಇದ್ದಂಥ ಹಣವನ್ನು <clears throat> ವಾಪಸ್ ಪಡ್ಕೊಳ್ತೀರಿ. ಅದು ತಪ್ಪು. ನೀವು ಯಾವ ಕಂಪ್ನಿಯಲ್ಲಿ ಹೊಸ ಕಂಪ್ನಿಗೆ ಹೋದಾಗ ಹಳೆ ಕಂಪ್ನಿಯ PF ಖಾತೆಯನ್ನು ಹೊಸ ಕಂಪ್ನಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾಗ ನಿಮಗೆ ಬೆನಿಫಿಟ್ಗಳು ಜಾಸ್ತಿ ಆಗತ್ತೆ. ಇದರಿಂದಾಗಿ ಕಂಪೌಂಡಿಂಗ್ ಲಾಭ ಜಾಸ್ತಿ ಸಿಗತ್ತೆ. ನಿವೃತ್ತಿಯ ವೇಳೆಯಲ್ಲಿ ನೀವು ಕೋಟಿಗಟ್ಟಲೆ ಹಣವನ್ನು ಪಡೆಯಲು ಸಾಧ್ಯ ಇದೆ. ಅಲ್ಲದೆ ನಿಮ್ಮ UAN ಸಂಖ್ಯೆಯನ್ನು ಆಧಾರ್ ಹಾಗೂ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಮಾಡಿದ್ರೆ ಅದು ಖಚಿತಪಡಿಸ್ಕೊಳ್ಳಿ, ಲಿಂಕ್ ಮಾಡ್ಕೊಂಡು ಖಚಿತಪಡಿಸ್ಕೊಳ್ಳಿ. ಈ ಬಡ್ಡಿ ಹಣವನ್ನು ಯಾವಾಗ ಲೆಕ್ಕಾಚಾರ ಹಾಕ್ತಾರೆ? ನಮ್ಮ PF ಅಮೌಂಟಿಗೆ ಬಡ್ಡಿ ಹಣವನ್ನು ಯಾವಾಗ ಲೆಕ್ಕಾಚಾರ ಮಾಡಿ ನಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ ಅನ್ನೋ ಒಂದು ಕ್ವಶನ್ ತಮ್ಮದಿರ್ಬೋದು. ಬಡ್ಡಿ ಹಣ ಪ್ರತಿ ತಿಂಗಳು ಲೆಕ್ಕಾಚಾರ ಮಾಡ್ತಾರೆ, ಆದರೆ ವರ್ಷದ ಕೊನೆಯಲ್ಲಿ ಒಟ್ಟಾಗಿ ನಿಮ್ಮ ಖಾತೆಗೆ ಜಮಾವಣೆ ಮಾಡ್ತಾರೆ. ಪರ್ ಮಂತ್ ಕೂಡ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಬಟ್ ಇಯರ್ಲಿ ಒನ್ ಟೈಮು ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. PF ಹಣದ ಮೇಲೆ ತೆರಿಗೆಯನ್ನು ಹೇಗೆ ಉಳಿಸ್ಬೋದು, ಇನ್ಕಮ್ ಟ್ಯಾಕ್ಸನ್ನು ಉಳಿಸ್ಬೋದು ಅಂದರೆ, ನೀವು ಕನಿಷ್ಠ 5 ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿದ್ರೆ, ಹಣವನ್ನು ಹಿಂಪಡೆದ್ರೆ ಯಾವುದೇ ತೆರಿಗೆ ಕಟ್ಟಬೇಕಾಗಿಲ್ಲ. ಅಲ್ಲದೆ 8C, income tax section 8SC ಅಡಿಯಲ್ಲಿ 1.5 ಲ್ಯಾಕ್ಸ್ವರೆಗೂ ರಿಯಾಯಿತಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ. ಅದರ ಜೊತೆಯಲ್ಲಿ <clears throat> EPFO ಪಿಂಚಣಿದಾರರು, ನಿವೃತ್ತ ನೌಕರರು, KSRTC ನಿವೃತ್ತ ನೌಕರರು, BMTC ನಿವೃತ್ತ ನೌಕರರಿಗೆ ಕೇಂದ್ರ ಸರ್ಕಾರ ತಕ್ಷಣ EPFO ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಹಾಗೂ ಹೆಚ್ಚುವರಿ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಹೈಯರ್ ಪೆನ್ಷನ್ ಪ್ಲಾನನ್ನು ಎಲ್ಲರಿಗೂ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತೀನಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು.